Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಹದಿನಾಲ್ಕನೇ ತಾರೀಕು ನಮಗೆ ಶುಕ್ರವಾರ ಹೋಳಿ ಹುಣ್ಣಿಮೆ ಇದೆ, ಚಂದ್ರಗ್ರಹಣ ಇದೆ ಕೂಡ. ಹಾಗೂ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ಮಹಾಶಕ್ತಿಯುತವಾದ ದಿನ ಅಂತಲೇ ಹೇಳ್ಬಹುದು. ಇಷ್ಟೂ ದಿನಗಳು ನಾವು ಮಾಡುವಂಥ ಪೂಜೆಗಳು ಒಂದು ಕಡೆ ಆದರೆ, ನಾವು ಹದಿನಾಲ್ಕನೇ ತಾರೀಕು ಮಾಡುವಂಥ ಪೂಜೆ ಮಾತ್ರ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಶುಕ್ರವಾರ ಬೇರೆ ಕೂಡಿ ಬಂದಿರೋದ್ರಿಂದ ಮನೆಯನ್ನು ನೀವು ಶುಚಿ ಮಾಡೋದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕೋ ಹಾಕಿಬಿಟ್ಟು ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ ಮನೆಯನ್ನು ಶುಚಿ ಮಾಡಿ, ಸ್ನಾನದ ನೀರಿಗೆ ಕರ್ಪೂರದ ಎಣ್ಣೆ ಅಂತ ಬರುತ್ತೆ ಸ್ನೇಹಿತರೆ, ಒಂದು ಹನಿ ಹಾಕ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಆ ದಿನ ನೀವು ಕರ್ಪೂರದ ಎಣ್ಣೆ ಸಿಗಲಿಲ್ಲ ಅಂದರೆ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಒಂದಿಷ್ಟೇ ಇಷ್ಟು ಅರಿಶಿಣವನ್ನು ಹಾಗೂ ಎರಡು ಮೂರು ತುಳಸಿ ದಳಗಳನ್ನು ಹಾಕಿ ಸ್ನಾನ ಮಾಡ್ಕೊಳ್ಳಿ. ಮನೆಯನ್ನು ಶುಚಿ ಮಾಡಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ಫೋಟೋ ವಿಗ್ರಹ ಇದ್ದರೆ ಅಲಂಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ಳಿ. ಬೇರೆ ರೀತಿಯಲ್ಲೆಲ್ಲ ಆಡಂಬರದಿಂದ ಮಾಡಬೇಕು ಅಂತ ಎಲ್ಲೂ ಇಲ್ಲ, ಅವರವರ ಶಕ್ತಿಯ ಅನುಸಾರ. ಆ ದಿನಗಳಲ್ಲಿ ನಾವು ಆ ತಾಯಿಗೆ ನೋಡಿ ಮನೆಗೆ ಕೂಡ ನಾವು ಅರಿಶಿಣದ ಪ್ಯಾಕೆಟು, ಏಲಕ್ಕಿ, ಮೊಗ್ಗಿರುವಂಥ ಲವಂಗಗಳನ್ನು ತಗೊಂಡು ಬರಬಹುದು, ಸಿನಾಮೆನ್ ಪೌಡರ್ ಆಗಿರಬಹುದು, ಚಕ್ಕೆಯನ್ನು ತಗೊಂಡು ಬರಬಹುದು ಆ ದಿನ. ಹಾಗೆ ಈ ಸಕ್ಕರೆಯನ್ನು ಕೊಂಡ್ಕೊಂಡು ಬನ್ನಿ. ಇದನ್ನೆಲ್ಲ ನಾವು ಕೊಂಡ್ಕೊಂಡು ಬಂದ ಮೇಲೆ ಏಲಕ್ಕಿಗಳನ್ನು ಒಂದು ಪ್ಯಾಕೆಟ್ ನೀವು ದೊಡ್ಡದೇನಾದರೂ ತಗೊಂಡು ಬಂದರೆ ಆ ತಾಯಿಗೆ ಇಪ್ಪತ್ತೊಂದು ಏಲಕ್ಕಿಗಳನ್ನು ಪೋಣಿಸ್ಬಿಟ್ಟು ಹಾರ ಮಾಡಿ ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಕಷ್ಟದ ಸಂದರ್ಭಗಳನ್ನು ನಾವು ಈಗ ಒಂದು ಫೇಸ್ ಮಾಡ್ತಾ ಇದ್ದೀವಿ, ಆ ಸಂದರ್ಭದಲ್ಲೇ ಇದ್ದೀವಿ ಅಂತ ಹೇಳಿದ್ರೆ ಅದು ಎಲ್ಲವೂ ಕೂಡ ನಮಗೆ ಒಂದು ಕಪ್ಪು ನೆರಳಾಗಿ ಕಾಡ್ತಾ ಇದ್ದರೆ ಎಲ್ಲವೂ ಕೂಡ ದೂರ ಆಗುವಂಥ ಎಲ್ಲ ಬೆಳವಣಿಗೆಗಳು ಕೂಡ ನಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಲ್ಲೇ ಆಗೋದಕ್ಕೆ ಇದು ಸೂಚನೆ ಕೊಡುತ್ತೆ. ಹಾಗೂ ಸುಮಾರು ಜನಕ್ಕೆ ಗೊತ್ತಿಲ್ಲ, ಶುಕ್ರವಾರದ ದಿನ ಹೋಳಿ ಹುಣ್ಣಿಮೆ ದಿನ ನಮಗೆ ತಾಯಿಯನ್ನು ಪೂಜಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಹಾಗೂ ಸಮಸ್ಯೆಗಳು ದೊಡ್ಡದಾಗಿದೆ, ಅದನ್ನು ಬಗೆಹರಿಸ್ಕೊಳ್ಳುವ ಮಾರ್ಗ ಗೊತ್ತಿಲ್ಲ. ಒಂದು ಪ್ರಾಬ್ಲಮ್ ಆದಮೇಲೆ ಮತ್ತೊಂದು ಅಂತಂದ್ಬಿಟ್ಟು ಒಂದು ಹತ್ತು ಹನ್ನೆರಡು ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ. ಅವ್ರಿಗೆ ಒಂದೇ ಸಾರಿನೇ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುವಂಥ ಒಂದು ಶಕ್ತಿದಾಯಕವಾದ ದಿನ. ಇದನ್ನು ನೀವು ಮಾಡಿಕೊಳ್ಳುವ ಪರಿಹಾರಗಳ ಮುಖಾಂತರನೇ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ನಾವು ಆ ದಿನ ನಮಗೆ ಹುಣ್ಣಿಮೆ ಕೂಡಿ ಬಂದಿದೆ ಅಲ್ವಾ, ನೀವು ತಪ್ಪದೇ ಈ ಪರಿಹಾರವನ್ನು, ಅಂದರೆ ಕಪ್ಪು ಮೆಣಸಿನಿಂದ ಪರಿಹಾರಗಳನ್ನು ತಿಳಿಸ್ತೀನಿ. ಇದರಲ್ಲಿ ನಿಮಗೆ ಏನು ಸಾಧ್ಯ ಆಗುತ್ತೋ, ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ತಪ್ಪದೇ ಮಾಡ್ಕೊಳ್ಳಿ. ನಮ್ಮ ಹೊಸ್ತಿಲ ಬಳಿ ದೀಪವನ್ನು ಹಚ್ಚೇ ಹಚ್ತೀವಿ ಸ್ನೇಹಿತರೆ. ನೀವು ಯಾವ ಎಣ್ಣೆ ಹಾಕಿ ದೀಪ ಹಚ್ತೀರೋ ಅದು ನಿಮ್ಮ ಶಕ್ತಿಯ ಅನುಸಾರ. ಅದ್ರ ಒಳಗಡೆ ಒಂಬತ್ತೊಂಬತ್ತು ಕಾಳುಮೆಣಸನ್ನು ಈ ಕಡೆ ಆ ಕಡೆ ದೀಪ ಹಚ್ಚಿರ್ತೀವಲ್ವ, ಒಂಬತ್ತೊಂಬತ್ತು ಕಾಳುಮೆಣಸನ್ನು ಸಂಕಲ್ಪ ಮಾಡಿಕೊಂಡು ಹಾಕ್ಬಿಡಿ ಆ ದೀಪದಲ್ಲಿ, ಸಾಕು. ಇಷ್ಟು ಮಾಡಿಕೊಂಡ್ರೆ ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ನಮಗೆ ಪಟ್ಟಂತ ದೂರ ಆಗುತ್ತೆ. ಹಾಗೆ ನಾವು ಹೊಸ್ತಿಲನ್ನು ಶುಚಿ ಮಾಡುವಂಥದ್ದು, ಶುದ್ಧೀಕರಣ ಅಂತ ಹೇಳ್ತೀವಿ. ಜೀರಿಗೆಯ ನೀರು ಎಲ್ರಿಗೂ ಗೊತ್ತಿರುವಂಥದ್ದೇ. ಸ್ವಲ್ಪ ನೀವು ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಒಂದು ಸ್ಪೂನಷ್ಟು ಜೀರಿಗೆಯನ್ನು ಶುದ್ಧವಾದ ನೀರಲ್ಲಿ ನೀವು ನೆನೆಸ್ಬಿಟ್ಟಿದ್ದೆ ಪೂಜೆ ಮಾಡುವ ಸಮಯಕ್ಕೆ ಈ ಕಡೆ ಆ ಕಡೆ ಪ್ರೋಕ್ಷಣೆ ಮಾಡಿ, ಅಂದರೆ ದ್ವಾರ ಶುದ್ಧೀಕರಣ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಲಕ್ಷ್ಮೀದೇವಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ, ಮನೆಯಲ್ಲಿ ನಾಟ್ಯವಾಡ್ತಾಳೆ. ಏಕೆಂದರೆ ಈ ವಸ್ತುಗಳೇ ಅಷ್ಟು ಪವರ್ ಇರುತ್ತೆ, ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ನೀವು ಧೂಪಕ್ಕೆ ತಪ್ಪದೇ ಕಾಳು ಮೆಣಸನ್ನು ಹಾಕಿ ಸ್ನೇಹಿತರೆ. ನೀವು ಈಗ ಸಾಂಬ್ರಾಣಿ ಪುಡಿಯನ್ನು ನಾವು ಹಾಕ್ತೀವಿ, ಕೆಲವೊಬ್ಬರು ಅದ್ರ ಜೊತೆ ಒಣ ಕೊಬ್ಬರಿ, ತುಪ್ಪ, ಕಾಳು ಮೆಣಸು ಇದನ್ನೆಲ್ಲ ಅಂದರೆ ಬೇ ಲೀಫು ಇದನ್ನು ನಾವು ಹಾಕ್ಕೊಂಡು ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಸಾಂಬ್ರಾಣಿಯನ್ನು ತೋರಿಸೋದ್ರಿಂದ ಕೆಟ್ಟ ದೃಷ್ಟಿಗಳು, ಕೆಟ್ಟ ನಕಾರಾತ್ಮಕ ಶಕ್ತಿಗಳು ಎಷ್ಟೇ ನಮ್ಮನ್ನು ಕಾಡಿ ಪೀಡಿಸ್ತಾ ಇದ್ರೂ ಕೂಡ ಅದನ್ನೆಲ್ಲ ಹೊರ್ಗಡೆ ಹೋಗೋದಕ್ಕೆ ಈ ಸಾಂಬ್ರಾಣಿ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ. ಅಂದರೆ ನಮ್ಮ ಮನೆಯಲ್ಲಿ ಸಕಾರಾತ್ಮಕವಾದ ವಾತಾವರಣ, ಆ ವೈಬ್ಸ್ ಅನ್ನೋದು ಸ್ಪ್ರೆಡ್ ಆಗುತ್ತೆ. ಅದಕ್ಕೋಸ್ಕರ ಈ ಸಾಂಬ್ರಾಣಿಗೆ ನೀವು ಇಷ್ಟು ವಸ್ತುಗಳನ್ನು ಹಾಕಬಹುದು. ಇಲ್ಲ ಒಂದಾದರೂ ನೀವು ಯಾವುದಾದ್ರೂ ಅನುಕೂಲ ಇದ್ದರೆ ಇದರಲ್ಲಿ ಇಷ್ಟು ಹೇಳಿದೆ, ಅದರಲ್ಲಿ ನಿಮಗೆ ಅನುಕೂಲ ಇದ್ದಂಥ ಒಂದು ವಸ್ತುವನ್ನು ಹಾಕಿ. ಮರೆಯದೆ ನಮ್ಮ ಹೊಸ್ತಿಲ ಬಳಿ ಕಾಳುಮೆಣಸಿನ ದೀಪ ಹಚ್ಚಿ. ಮನೆಯಲ್ಲಿ ನಾವು ದೀಪಕ್ಕೆ ಹಾಕಬಹುದಾ ಅಂತ ಕೂಡ ಕೇಳ್ತೀರಾ, ತಪ್ಪದೇ ಹಾಕಿ. ಒಂಬತ್ತು ಅಥವಾ ಐದು ಕಾಳುಮೆಣಸನ್ನು ಹಾಕಿ ದೀಪ ಹಚ್ಚೋದ್ರಿಂದ ನಮಗೆ ಇರುವಂಥ ಸಮಸ್ಯೆಗಳು, ಅದು ದುಡ್ಡು ಕಾಸಿನ ವಿಚಾರಕ್ಕೇ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ನಾವು ದುಡ್ಡು ಕಾಸು ಆಸ್ತಿ ಅಂತಸ್ತು ಅನ್ನೋದು ಚೆನ್ನಾಗಿದ್ದರೆ ನೆಂಟರೇ ಆಗಿರಬಹುದು, ಸ್ನೇಹಿತರೇ ಆಗಿರಬಹುದು, ಯಾರೇ ಆಗಿರಬಹುದು, ನಮ್ಮನ್ನು ಇಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಎದ್ದೇಳಿ, ಬನ್ನಿ ಅಂತಂದ್ಬಿಟ್ಟು ಚೆನ್ನಾಗಿ ಮಾತಾಡ್ತಾರೆ. ಆದರೆ ನಮಗೆ ಸಮಸ್ಯೆಗಳಿದೆ ಅಂದರೆ ಯಾರೂ ನಮ್ಮನ್ನು ಕೇರ್ ಮಾಡೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಬಹಳ ಶಕ್ತಿದಾಯಕವಾಗಿ ಕೂಡಿ ಬಂದಿದೆ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನೆಲ್ಲವೂ ಯಾಕಂದರೆ ಆ ಮನೆಯಲ್ಲಿ ನಾವು ಆ ವಸ್ತುಗಳನ್ನು ಕೊಂಡ್ಕೊಂಡು ಬರ್ತೀವಿ, ಅದನ್ನು ವ್ಯರ್ಥ ಮಾಡೋದಿಲ್ಲ. ಪೂಜೆಗೂ ಬಳಸ್ತೀವಿ, ಮನೆಯಲ್ಲಿ ಅಡುಗೆಗೂ ಕೂಡ ಬಳಸ್ತೀವಿ. ಅದೇ ನಮ್ಮ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಪರಿಹಾರವನ್ನು. ಒಂದು ವಸ್ತುವನ್ನು ನಾವು ಕೊಂಡ್ಕೊಂಡು ಬಂದರೆ ಮೂರು ರೂಪದಲ್ಲಿ ಅದು ನಮಗೆ ದೇವರ ಪೂಜೆಗೂ ಆಗುತ್ತೆ, ನಮ್ಮ ಪರಿಹಾರಕ್ಕೂ ಆಗುತ್ತೆ, ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೂ ಆಗುತ್ತೆ. ಇದನ್ನು ನಿಜವಾಗ್ಲೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಬೆಳಗ್ಗೆಯಿಂದ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಂಡಿರ್ತೀವಿ. ಆ ದಿನಗಳಲ್ಲಿ ನೀವು ತಪ್ಪದೆ ಹಸುವಿಗೆ ಬೆಲ್ಲ, ಅಕ್ಕಿ, ಬಾಳೆಹಣ್ಣು, ಸೊಪ್ಪು, ತರಕಾರಿ ಏನು ಬೇಕಾದರೂ ತಿನ್ನಿಸ್ಬಹುದು. ಇದನ್ನೆಲ್ಲ ತಿನ್ನಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಏನಾದರೂ ಒಂದಾದರೂ ಒಂದು ವಸ್ತುವಾದರೂ ಆ ದಿನ ತಿನ್ನಿಸಿ. ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷ ನಿಮ್ಮದಾಗುತ್ತೆ. ಕೆಲಸಗಳು ಸಿಗುತ್ತೆ, ನೀವು ಅಂದ್ಕೊಂಡಿರುವ ಮನಸ್ಸಿನಲ್ಲಿರುವ ಕೋರಿಕೆಗಳು ನೆರವೇರುತ್ತೆ. ಮದುವೆ ಆಗದೆ ಇರುವವರಿಗೆ ಬೇಗ ಮದುವೆ ಆಗುತ್ತೆ, ಮಕ್ಕಳಾಗದೆ ಇರುವವರಿಗೆ ಬೇಗ ಮಕ್ಕಳಾಗುತ್ತೆ. ಅವ್ರು ಏನೇ ಒಂದು ಕನಸು ಕಟ್ಕೊಂಡಿದ್ರು ಕೂಡ ಅದು ನನಸಾಗುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಹಬ್ಬದ ದಿನ ನಾವು ಹಸುಗಳಿಗೆ ತಿನ್ನಿಸೋದ್ರಿಂದ, ಹಾಗೆ ನಮ್ಮ ಕೈಯಾರ ಯಾರಿಗಾದ್ರೂ ಏನಾದರೂ ದಾನ ಧರ್ಮ ಮಾಡೋದ್ರಿಂದ, ಇದನ್ನೇ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಶಕ್ತಿಯ ಅನುಸಾರ ನೀವು ಅಕ್ಕಿ, ಹಣ್ಣು, ಹಂಪ್ಲುಗಳು, ದುಡ್ಡು, ಈ ಥರ ಬಟ್ಟೆ ಬರೆ ಏನು ಬೇಕಾದರೂ ದಾನ ಮಾಡಬಹುದು. ಆ ಥರ ಮಾಡಿದಾಗ ನಮಗೆ ಗೊತ್ತೋ ಗೊತ್ತಿಲ್ಲದೋ ಏನಾದರೂ ಪಾಪಕರ್ಮಗಳು ಅನ್ನೋದಿದ್ರೆ ಕೂಡ ಅದು ಕೂಡ ವಿಮೋಚನೆ ಆಗುತ್ತೆ. ದೇವರ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ.